ಮಾತಾಡಕ್ ಬರುತ್ತೆ, ಬಾಯಿ ಮುಚ್ಕೊಂಡ್ ನಿಂತ್ಕೊಂಡ್.
ಮಾತುಗಳನ್ನ ತಿರುಗಿಸ್ಬೇಡಿ.
Bigg Boss ಮನೆಯಲ್ಲಿ ಹದಿನೇಳು ಮಂದಿ ಸ್ಪರ್ಧಿಗಳಿದ್ದು, ಈಗಾಗಲೇ ಒಂದು ವಾರವನ್ನು ಕಳೆದು ಎರಡನೇ ವಾರಕ್ಕೆ ಎಲ್ಲ ಸ್ಪರ್ಧಿಗಳು ಕಾಲಿಟ್ಟಿದ್ದಾರೆ. ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ಆಟದಲ್ಲಿ ರೋಚಕತೆ ಕಾಣಿಸುತ್ತಿದೆ. ನಿನ್ನೆ ದೊಡ್ಮನೆ ಹತ್ತಿ ಉರಿದಿತ್ತು. ದೊಡ್ಮನೆಯಲ್ಲಿ ಗಾಂಚಾಲಿ ಪದ ದೊಡ್ಡ ಮಟ್ಟದ ಸದ್ದು ಮಾಡಿತ್ತು. ಇದೀಗ ಒಂಟಿ ಜಂಟಿ ಜಗಳ ಮುಂದುವರೆದಿದೆ. ಬಿಗ್ ಬಾಸ್ ಮನೆಯಲ್ಲಿ ಒಂಟಿ ಹಾಗೂ ಜಂಟಿಗಳ ನಡುವಿನ ಜಗಳ ತಾರಕಕ್ಕೇರಿದೆ. ಮೊದಲ ವಾರ ಕೊಂಚ ಸೈಲೆಂಟ್ ಆಗಿದ್ದ ಮನೆ ಇದೀಗ ಎರಡನೇ ವಾರದ ಎರಡೂ ದಿನವೂ ಗಲಾಟೆಯಿಂದ ಕೂಡಿದೆ. ಕಳೆದ ವಾರಾಂತ್ಯದಲ್ಲಿ ಜಂಟಿಗಳು ಕೆಲವು ನಿಯಮಗಳನ್ನ ಉಲ್ಲಂಘಿಸಿದ್ರು. ಬಿಗ್ ಬಾಸ್ ನಿಯಮ ಏನಂದ್ರೆ, ಜಂಟಿಗಳು ನಿಯಮವನ್ನು ಉಲ್ಲಂಘನೆ ಮಾಡಿದರೆ ಒಂಟಿಗಳು ನೋಡಿಕೊಳ್ಳಬೇಕು. ಆದರೆ ಜಂಟಿಗಳ ತಪ್ಪನ್ನು ಒಂಟಿಗಳು ನೋಡಿಲ್ಲ. ಅದಕ್ಕಾಗಿ ಒಂಟಿಗಳಿಗೆ ಬಿಗ್ ಬಾಸ್ ಶಿಕ್ಷೆ ನೀಡಿದ್ದಾರೆ. ಮುಂದಿನ ಆದೇಶದ ತನಕ ಒಂಟಿಗಳು ಬೆಡ್ರೂಮ್ ಬಳಸುವಂತಿಲ್ಲ ಎಂದು ಬಿಗ್ ಬಾಸ್ ಆದೇಶಿಸಿದ್ದಾರೆ. ಎರಡು ಗುಂಪುಗಳ ಮಧ್ಯೆ ಜಗಳ ಜೋರಾಗಿದೆ. ಮಾತಿನ ಭರದಲ್ಲಿ Jhanavi ಅವರು ಜಂಟಿಗಳ ಮೇಲೆ ಗಾಂಚಾಲಿ ಎಂಬ ಪದ ಬಳಕೆ ಮಾಡಿದ್ದಾರೆ. ಇದು ಜಂಟಿಗಳ ಕೋಪ ನೆತ್ತಿಗೇರಿಸಿದೆ. ಗಾಂಚಾಲಿ ಎಂಬುದು ಕೆಟ್ಟ ಪದ ಎಂದು ಮಂಜು ಭಾಷಿಣಿ ಹೇಳಿದ್ರು. ಆದರೆ ಅದು ಒಂದು ಸಾಮಾನ್ಯ ಪದ ಎಂದು Jhanavi ಅವರು ವಾದಿಸಿದ್ರು. ಈಗ ಬಿಸಿ ಇನ್ನೂ ತಣ್ಣಗಾಗಿಲ್ಲ. ಹೀಗಿರುವಾಗ ದೊಡ್ಡ ಮನೆಯಲ್ಲಿ ಮತ್ತೊಂದು ಜಗಳ ನಡೆದಿದೆ. ಬಿಗ್ ಬಾಸ್ ಮನೆಯಲ್ಲಿ Ashwini Gowda ಕೆಲವು ಸ್ಪರ್ಧಿಗಳಿಗೆ ದೊಡ್ಡ ವಿಲನ್ ಆಗಿ ಕಾಣ್ತಿದ್ದಾರೆ. ಮೊದಲ ದಿನದಿಂದ ಗತ್ತಿನಲ್ಲಿರುವ Ashwini Gowda ವಿರುದ್ಧ ಸೇಡು ತೀರಿಸಿಕೊಳ್ಳಲು ಇತರೆ ಸ್ಪರ್ಧಿಗಳು ಕಾಯ್ತಿದ್ದಾರೆ. ಈ ಮಧ್ಯೆ ನಿನ್ನೆಯ ಸಂಚಿಕೆಯಲ್ಲಿ ಭಾರೀ ಗಲಾಟೆಯೇ ಆಗಿದೆ. ಅದು ಇವತ್ತು ಕೂಡ ಮುಂದುವರಿಯುವ ಲಕ್ಷಣ ಕಾಣ್ತಿದೆ. Ashwini Gowda ಮತ್ತು Ashvini ಎಸ್ ಎನ್ ಮಧ್ಯೆ ಫೈಟ್ ನಡೆದಿದೆ. Colors Kannada ಇಂದು ಬೆಳಗ್ಗೆ ಪ್ರೋಮೋ ಶೇರ್ ಮಾಡಿದೆ. ಅದರಲ್ಲಿ ನೀರಿನ ಬಾಟಲಿ ವಿಚಾರಕ್ಕೆ ಎಳೆದಾಡಿಕೊಳ್ತಿರೋದನ್ನ ನೋಡಬಹುದು. ಟಚ್ ಮಾಡಿ ನೋಡೋಣ, ತಾಕತ್ತಿದ್ರೆ ಟಚ್ ಮಾಡಿ ನೋಡೋಣ ಎಂದು Ashwini Gowda ಉದ್ರೇಕದ ಪದಗಳನ್ನ ಆಡಿದ್ದಾರೆ. ನಂತರದ ವಿಡಿಯೋ ಕ್ಲಿಪ್ನಲ್ಲಿ Ashwini Gowda ಮತ್ತು Ashvini ಎಸ್ ಎನ್ ಕಿತ್ತಾಡಿಕೊಂಡಿದ್ದಾರೆ. ಇದನ್ನು ನೋಡುತ್ತಾ ನಿಂತಿದ್ದ Jhanavi ದೈಹಿಕ ಹಲ್ಲೆ ಎಂದು ಜೋರಾಗಿ ಕೂಗಿದ್ದಾರೆ. ಇಬ್ಬರ ಗಲಾಟೆಯನ್ನು ನೋಡಿದ ಅಸುರ ಕಾಕ್ರೋಚ್ ಸುಮ್ಮನೆ ಗುರಾಯಿಸುತ್ತಾ ಕೂತಿದ್ದಾರೆ. ಆಗ Ashvini ಮತ್ತು Ashvini ಎಸ್ ಎನ್ ಮಧ್ಯೆ ವಾಗ್ವಾದ ನಡೆದಿದೆ. ಇದನ್ನು ಇತರೆ ಸ್ಪರ್ಧಿಗಳು ಕಂಗಾಲಾಗಿ ನೋಡುತ್ತಾ ನಿಂತಿದ್ರು. ಮುಂದೆ ಇನ್ನು ದೊಡ್ಡ ಮನೆಯಲ್ಲಿ ಏನೆಲ್ಲ ನಡೆಯಲಿದೆ ಎಂದು ಕಾದು ನೋಡಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat kannada.